ಮುನ್ನುಡಿ. ಯಾ ದೇವಿ ಸರ್ವಭೂತೇಶು ಕನ್ನಡದ ಆಡಿಯೋ ಕಥನಕ್ಕೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ಕಥೆಯಲ್ಲಿ ಬರುವ ಎಲ್ಲಾ ಪಾತ್ರಗಳು ಮತ್ತು ಸನ್ನಿವೇಶಗಳು ಕೇವಲ ಕಲ್ಪಿತವಾಗಿವೆ. ಮನರಂಜನೆಗಾಗಿ ಮಾತ್ರ ರಚಿಸಲ್ಪಟ್ಟ ಈ ಕಥೆಯು ಯಾರನ್ನೂ ಉದ್ದೇಶಿಸಿರುವುದಲ್ಲ. ಇದು ಒಂದು ಕೌಟುಂಬಿಕ ಕಥೆಯಾಗಿದ್ದು, ಕುಟುಂಬದ ಸ್ನೇಹ, ಪ್ರೀತಿ, ನೋವು, ನಲಿವು, ಬಂಧ ಮತ್ತು ಅನುಬಂಧಗಳ ಸುಂದರ ಚಿತ್ರಣ. ಗೆಳೆಯರೇ, ಹೆಣ್ಣು, ಹೊನ್ನು ಮತ್ತು ಮಣ್ಣು ಇವು ಮನುಷ್ಯ ಕುಲಕ್ಕೆ ಅಮೂಲ್ಯವಾದ ವರಗಳು. ಇವುಗಳು ನಿಜವಾದ ಸಮಯದಲ್ಲಿ ನೈಜ ರೀತಿಯಲ್ಲಿ ಒಬ್ಬರ ಜೀವನದಲ್ಲಿ ಹೊಳೆಯಬೇಕಾದರೆ ಅದು ವರವೇ ಸರಿ. ಆದರೆ ಇವೆಲ್ಲವನ್ನು ಬಲವಂತವಾಗಿ ತನ್ನದಾಗಿಸಿಕೊಳ್ಳಲು ಯತ್ನಿಸಿದರೆ ಅದು ಶಾಪವಾಗಿ ಮಾರ್ಪಡುತ್ತದೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಈ ಕತೆ. ಈ ಕಥೆಯಲ್ಲಿ ಒಂದು ಹೆಣ್ಣಿನ ಪಾತ್ರವೇ ಪ್ರಧಾನವಾಗಿರುತ್ತದೆ. ಸಮಾಜದಲ್ಲಿ ತಾಯಿಯ ಪಾತ್ರ ಅತಿ ಪ್ರಮುಖ. ತಾನು ತನ್ನ ಕುಟುಂಬಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡುವ ತಾಯಿಯ ಜೀವನವೇ ಈ ಕಥೆಯ ಹಿರಿದಾದ ಆಶಯ. ಈ ಕತೆ ನನ್ನ ಚಿತ್ರಲೇಖನ ಯುಟ್ಯೂಬ್ ಚಾನೆಲ್ನಲ್ಲಿ ಪ್ರಥಮ ಬಾರಿಗೆ ಆಡಿಯೋ ರೂಪದಲ್ಲಿ ನಿಮಗಾಗಿ ತರುತ್ತಿದ್ದೇನೆ. ಕೇಳಿ ಇಷ್ಟವಾಯಿತು ಎಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಚಿತ್ರ ಯಾದವ್.